ಬೆಂಗಳೂರು ಗ್ರಾಮ ಪಂಚಾಯತಿಯ ಸದಸ್ಯರು, ಆ, ಆತ್ಮೀಯ ಸ್ನೇಹಿತರಾದಂಥ ಗೌರೀಶ್ ಅವ್ರದ್ದು ಇವತ್ತು ಹುಟ್ಟುಹಬ್ಬ. ಹುಟ್ಟುಹಬ್ಬ ಒಂದು ನೆಪ, ಅದ್ರ ಜೊತೆನಲ್ಲಿ ಏನಾದ್ರು ಬಡವ್ರಿಗೆ ಒಂದಷ್ಟು ಸಣ್ಣದಾಗಾದ್ರೂ ಸಹಾಯ ಆಗ್ಬೇಕು ಅಂತೇಳಿ ಮಕ್ಕಳಿಗೆ ಪುಸ್ತಕ ಕೊಡುವಂಥದ್ದು, ಮತ್ತೆ ಬಡವರಿಗೆ ಒಂದಷ್ಟು ಜನ ಸೀರೆ ಕೊಡುವಂಥದ್ದು, ಮತ್ತೆ ಎಲ್ಲರೂ ಕೂಡ ಆ, ಊಟ ಹಾಕಿ ಆ, ಇವತ್ತು ಬರ್ತ್ಡೇ ಎಲ್ಲ ಅವ್ರ ಸ್ನೇಹಿತರು ಕೂಡ ಮಾಡ್ತಾ ಇದ್ದಾರೆ. ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಹೇಳ್ತೀನಿ. ಅವ್ರಿಗೆ ದೇವರ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ.
ಆರು ಅವರ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ನಿಜವಾಗ್ಲೂ ಬಹಳ ಸಂತೋಷ. ಈ ಥರದ ಹುಟ್ಟುಹಬ್ಬಗಳು ಇನ್ನೂ ಆಚರಿಸ್ಕೊಳ್ಳಿ ಅಂತ ಹೇಳ್ತಾ, ಏನು ಇವತ್ತಿನ ದಿವಸ ಸಿಪಾನಿ ಅನಾಥಾಶ್ರಮದ ಅಥವಾ ವೃದ್ಧಾಶ್ರಮದಲ್ಲಿ ಅವರು ಪ್ರತಿ ವರ್ಷದಂತೆ ಇಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಇಲ್ಲಿ ಈಗ ಈಗಾಗಲೇ ಮುಗಿಸಿದ್ದಾರೆ. ಈಗ ತದನಂತರ ಸಿಂಗೇನಗರದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ಆಮೇಲೆ ಆ, ರಕ್ತದಾನ ಇರ್ತಕ್ಕಂಥದ್ದು, ಆ, ಆಶಾ ಕಾರ್ಯಕರ್ತರಿಗೆ ಮತ್ತು ಪೌರ ಕಾರ್ಮಿಕರಿಗೆ ಕಿಟ್ಗಳನ್ನು ಕೊಡ್ತಕ್ಕಂಥದ್ದು, ಇನ್ನೂ ವಿವಿಧ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದಾರೆ. ಅದೇ ರೀತಿ ಸಂಜೆ ಎಚ್ ಡಿ ಕೋಟೆಯಲ್ಲಿ ಕಾಡೊಳಗಡೆ ಆಡಿಗಳಲ್ಲಿ ಕೆ- ಸುಮಾರು ಒಂದು ನೂರೈವತ್ತು ಮಕ್ಕಳಿಗೆ ಉಚಿತವಾಗಿ ಆ, ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಕ್ಕಂಥದ್ದನ್ನು ಸಹ ಅಲ್ಲಿ ಇಟ್ಕೊಂಡಿದ್ದಾರೆ. ಅಲ್ಲಿ ಹೋಗ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಈ ಪ್ರಕೃತಿ ಮಾತೆ ಅವರಿಗೆ ಇನ್ನೂ ಹೆಚ್ಚು ಆಯಸ್ಸು, ಆರೋಗ್ಯ ನೀಡಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಸಮಾಜ ಸೇವಕರು ಸೇವ ಸೇವಕರು ನಮ್ಮ ಅಣ್ಣ ಆದಂತಹ ಶ್ರೀಯುತ ಗೌರೇಶ್ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಆತ್ಮೀಯ ಸ್ನೇಹಿತ, ನನ್ನ ಕುಚು ಗೆಳೆಯ, ಮತ್ತೊಮ್ಮೆ ಗ್ರಾಮ ಪಂಚಾಯತ್ ಸದಸ್ಯರಾದ ಗೌರೀಶ್ ಅವರು ಹಾಗೂ ಕನ್ನಡ ಜಾಗೃತಿ ವೇದಿಕೆ ಯುವ ಘಟಕದ ಅಧ್ಯಕ್ಷರು, ಅವರು ನಲವತ್ತಾರನೇ ಹುಟ್ಟುಹಬ್ಬದ ಶುಭಾಶಯ ಹೇಳ್ತಾ, ಅವರು ಸಮಾಜದ ಹಲವಾರು ಸಾಮಾಜಿಕ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಮುಂದೆ ಇನ್ನೂ ಇನ್ನೂ ಹೆಚ್ಚು ಕಾರ್ಯಕ್ರಮ ಮಾಡಲೆಂದು, ಬಡವರಿಗೆ ಸೇವೆ ಸಲ್ಲಲೆಂದು ಹೇಳ್ಬಿಟ್ಟು ಹೇಳ್ತಾ, ಅವ್ರಿಗೆ ಇನ್ನೂ ಭಗವಂತ ನೂರು ವರ್ಷ ಆಯಸ್ಸು ಆರೋಗ್ಯ ಕೊಟ್ಟು ಆ ನಂಬಿರೋ ದೇವರ ನಂಬಿರೋ ದೇವರು ಅವ್ರಿಗೆ ಕೈ ಬಿಡದಿರೋ ಚೆನ್ನಾಗಿ ಕಾಪಾಡಲು ಹಾರೈಸುತ್ತೇನೆ. ಜೈ ಭೀಮ್.
ನೆಚ್ಚಿನ ಬಾಲ್ಯದ ಗೆಳೆಯ, ಸದಾಕಾಲ ಜೊತೆಯಲ್ಲಿರುವಂಥ ಪ್ರಾಣದ ಸ್ನೇಹಿತನಿಗೆ ನಲವತ್ತಾರನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ಗೌರೀಶ್ರವರಿಗೆ ನಲವತ್ತಾರನೇ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯು ಆಯುಷ್ ಆಯಸ್ಸು, ಐಶ್ವರ್ಯ ಮತ್ತು ಹೀಗೆ ಸಮಾಜಮುಖಿ ಕೆಲಸಗಳು ಮಾಡಲು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂದ್ಬಿಟ್ಟು ಆ ದೇವರಲ್ಲಿ ಕೇಳ್ಕೊಳ್ತೀನಿ.
ನನ್ನ ಪ್ರೀತಿಯ ಕುಚುಕು ಗೆಳೆಯ ಹಾಗೂ ಪ್ರಾಣ ಸ್ನೇಹಿತ ಆದ ಗೌರೀಶ್ ಅವರಿಗೆ ನಲವತ್ತಾರನೇ ಹುಟ್ಟುಹಬ್ಬದ ಶುಭಾಶಯಗಳು.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಭವನೆ ಕಳೆವ
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪಣವ ತೊಡುವ
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೇ.
ಕೆ ಗೌರೀಶ್ ಅವರ ಹುಟ್ಟು ಹಬ್ಬ ದಿನ. ಈ ದಿನ ಬಂದು ಎಲ್ಲರೂ ಅವರ ಫ್ರೆಂಡ್ಸ್ ಆಗಲಿ ಮತ್ತೆ ಅವರ ಅಣ್ಣ ತಮ್ಮಂದ್ರು, ಹಿತೈಷಿಗಳು ಮತ್ತೆ ಇವರು ಆನೇಕಲ್ ಶಾಸಕರೆಲ್ಲ ಬಂದು ವಿಶ್ ಮಾಡಿದ್ದಾರೆ ಅವ್ರಿಗೆ. ಒಂದು ಸ್ಫೂರ್ತಿ ಇದು. ಮತ್ತೆ ಅವರ ಹುಟ್ಟುಹಬ್ಬದ ಅಂಗವಾಗಿ ಇಲ್ಲಿ ಆರೋಗ್ಯ ತಪಾಸಣೆ ಶಿಬಿರವನ್ನ ಏರ್ಪಡಿಸಿದ್ದಾರೆ. ಯಾಕಂದ್ರೆ ಆರೋಗ್ಯ ಎಲ್ಲರಿಗೂ ಮೇನು ಬೇಕಾಗಿರೋದು ಅದೇನೆ. ಆರೋಗ್ಯ ಒಂದಿದ್ರೆ ಮನುಷ್ಯನಿಗೆ ಏನನ್ನ ಬೇಕಾದ್ರೂ ಸಾಧಿಸ್ಬೋದು. ನಿತ್ಯ ಜೀವನದಲ್ಲಿ ನಮ್ಗೆ ಎಷ್ಟೋ ಕಷ್ಟ ಕೋಟಲೆಗಳಿರುತ್ತೆ, ಏನೇನೋ ಇರುತ್ತೆ, ಬಡವರಿಗೆ ತೋರ್ಸಕ್ಕಾಗಲ್ಲ. ಯಾಕಂದ್ರೆ ಈಗಿನ ಕಾಲದಲ್ಲಿ ಒಂದು ವೈದ್ಯಕೀಯ ಅನ್ನೋದು ತುಂಬಾ ಎಕ್ಸ್ಪೆನ್ಸಿವ್. ದುಡ್ಡಿರೋರ್ಗೆ ಮಾತ್ರ ಅಷ್ಟೇ ಒಳ್ಳೆ ಏನ್ ಹೇಳ್ತಾರೆ ಒಳ್ಳೆ ಚಿಕಿತ್ಸೆ ಕೊಡಕ್ಕೆ ಸಾಧ್ಯ ಅಂತ. ಇದ್ರಲ್ಲಿ ಇಲ್ಲಿ ಬಡವರು ಮತ್ತೆ ಸಾಮಾಜಿಕವಾಗಿ ಕೆಳಮಟ್ಟದಲ್ಲಿ ಇರೋರೆಲ್ಲ ಪಾಪ ಬಂದು ನಿತ್ಯದಲ್ಲಿ ಬಿ ಪಿ, ಶುಗರ್ ಇವೆಲ್ಲ ಚೆಕ್ ಮಾಡಿಸ್ಕೊಂಡ್ರೆ ಅವ್ರಿಗೆ ಮುಂದೆ ಮುಂದಿನ ದಿನಗಳಲ್ಲಿ ಅದು ಅವ್ರಿಗೆ ತುಂಬಾ ಹೆಲ್ಪ್ ಆಗತ್ತೆ. ಮತ್ತೆ ಆ ಕಣ್ಣಿನ ಇದು ತಪಾಸಣೆಯನ್ನು ಕೂಡ ಮಾಡಿದ್ರು. ಈ ಕಣ್ಣಿನ ತಪಾಸಣೆಯಲ್ಲಿ ಅವರು ಏನ್ ದೃಷ್ಟಿಯನ್ನ ಚೆಕ್ ಮಾಡಿ ಅವ್ರಿಗೆ ಆ, ಯಾರಿಗೆ ಮುಂದೆ ವೈದ್ಯಕೀಯ ನೆರವಿರುತ್ತೋ ಅವ್ರಿಗೆ ಒಂದು ಏನ್ ಹೇಳ್ತಾರೆ ಗ್ಲಾಸ್ಗಳನ್ನ ವಿತರಣೆ ಮಾಡ್ತಾರೆ.
ಶಸ್ತ್ರಚಿಕಿತ್ಸೆ.
ಹಾಗೂ ಇನ್ ಯಾರಿಗೆ ನೆಸೆಸರಿ ಆಪರೇಷನ್ ಯಾರಿಗೆ ಮಾಡ್ಬೇಕಾಗುತ್ತೋ ಅವ್ರಿಗೂ ಸಹ ಮಾಡೋದಕ್ಕೆ ಇಲ್ಲಿ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಅವ್ರಿಗೆಲ್ಲ ಹೋಗಿ ಮಾಡಿಸ್ಕೊಳಕ್ಕೆ ಆಗಲ್ಲ, ಮತ್ತೆ ಅವ್ರಿಗೆ ಸೂಕ್ತ ಗೈಡೆನ್ಸ್ ಇರಲ್ಲ, ಎಲ್ಲಿ ಹೋಗ್ಬೇಕು ಇದೆಲ್ಲ ಎಲ್ಲಿ ಮಾಡ್ತಾರೆ ಅವ್ರಿಗೆ ಗೊತ್ತಿರಲ್ಲ. ಇಲ್ಲಿ ಬಂದಾಗ ಇಲ್ಲಿ ನಿ- ನಿಸರ್ಗ ದೃಷ್ಟಿಧಾಮ ಇಂದ ಬಂದಿದ್ದಾರೆ, ಅವರು ಒಂದು ಒಳ್ಳೆ ಗೈಡೆನ್ಸ್ ಕೊಡ್ತಾರೆ. ಮತ್ತೆ ಅಲ್ಲಿ ಹೋಗಿ ಅವರು ಉಚಿತವಾಗಿ ಅವ್ರಿಗೆ ಏನೇ ಸಮಸ್ಯೆ ಇದ್ರು ಅಲ್ಲಿ ಅವರು ಅದಕ್ಕೆ ತಕ್ಕಂತ ಏನ್ ಹೇಳ್ತಾರೆ ಚಿಕಿತ್ಸೆಯನ್ನ ಪಡೆಯೋಕೆ ಹೆಲ್ಪ್ ಆಗತ್ತೆ. ಹೀಗೆ ಆ, ನಮ್ಮ ಯಜಮಾನ್ರು ಅವರು ನಾನು ವೈದ್ಯಕೀಯ ಇದ್ರಲ್ಲೇ ಇದ್ದಿದ್ರಿಂದ ನಮ್ಗೆ ಗೊತ್ತು ಈ ಆರೋಗ್ಯ ಎಷ್ಟು ನಮ್ಗೆ ಇಂಪಾರ್ಟೆಂಟ್ ಅಂತ. ಅದಕ್ಕೆ ನಮ್ಮ ಮೇನ್ ಇಂಟೆನ್ಷನ್ ಇದ್ದಿದ್ದು ಒಂದ್ಸರಿ ಊಟ ಎಷ್ಟು ಇಂಪಾರ್ಟೆಂಟ್ ಮನುಷ್ಯನ್ಗೆ ಆರೋಗ್ಯ, ಈ ದೇಹ ನಿಲ್ಬೇಕಂದ್ರೆ ಆರೋಗ್ಯ ತುಂಬಾ ಇಂಪಾರ್ಟೆಂಟ್. ಸೊ ಅದರಿಂದ ನಾವು ಯೋಚನೆ ಮಾಡಿ ಓಕೆ ಈ ತರ ಮಾಡಿದ್ರೆ ನಾಲ್ಕು ಜನ ಹಾಸ್ಪಿಟ್ಲಿಗೆ ಅಷ್ಟು ದೂರ ಹೋಗದೆ ಉದ್ರ ವೃದ್ಧರು ಇರ್ತಾರೆ, ಅವ್ರನ್ನ ಕರ್ಕೊಂಡು ಹೋಗಕ್ ಆಗೋದಿಲ್ಲ, ಸೂಕ್ತ ವ್ಯವಸ್ಥೆ ಇರಲ್ಲ. ಸೊ ಇಲ್ಲಿ ಊರುಗಳಲ್ಲಿ ಮಾಡಿದ್ರೆ ಏನಾಗುತ್ತೆ, ಅಂತ ಜನಗಳು ಮೇನ್ ಬೇಕಾಗಿರೋದು ಅಂತ ಜನಗಳಿಗೇನೆ ಇದು ಒ- ಒದಗಿದ್ರೆ ಅವ್ರಿಗೆ ಒಳ್ಳೇದಾಗತ್ತೆ. ಆ ನಿಟ್ಟಿನಲ್ಲಿ ಇದನ್ನ ಹಮ್ಮಿಕೊಂಡು ಇದನ್ನ ಚೆನ್ನಾಗಿ ಯಶಸ್ವಿ ಕೂಡ ನ- ಆಗಿದೆ. ಈ ಸುತ್ತಮುತ್ತ ಊರುಗಳಲ್ಲಿ ಐದಾರು ಗ್ರಾಮಗಳಿಂದ ಜನ ಬಂದು ತಪಾಸಣೆ ಮಾಡಿಸ್ಕೊಂಡು ಅದಕ್ಕೆ ಸೂಕ್ತ ಏನಿದೆ ಅದು ಮೆಡಿಸಿನ್ಗಳನ್ನ ತಗೊಂಡಿದ್ದಾರೆ, ಅವರು ಖುಷಿ ಪಟ್ಟಿದ್ದಾರೆ. ಮತ್ತೆ ಹಲವಾರು ಯುವಕರು ರಕ್ತ ಆ, ರಕ್ತದಾನ ಮಾಡಿ ಅದರಲ್ಲೂ ಒಂದು ಒಳ್ಳೆ ಪ್ರೇರಣೆಯನ್ನ ಮೆರೆದಿದ್ದಾರೆ. ಯಾಕಂದ್ರೆ ದಾನ ಅದರಲ್ಲಿ ರಕ್ತದಾನ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಇವಾಗ ನಾವು ಸಾಮಾಜಿಕವಾಗಿ ನೋಡಿದಾಗ ಎಷ್ಟೋ ಜನ ಆಕ್ಸಿಡೆಂಟ್ಗಳಾಗಿ ತುರ್ತು ರಕ್ತ ಇಲ್ಲದೆ ಎಷ್ಟೋ ಜನ ಸಾಯೋರು ಇರ್ತಾರೆ. ಹೀಗೆ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ. ಯುವಕರಲ್ಲಿ ಎಲ್ಲರೂ ಬಂದು ರಕ್ತಗಳು ಕೊಟ್ರೆ ಒಂದು ರಕ್ತದಿಂದ ಒಂದು ಏನ್ ಹೇಳ್ತಾರೆ, ಒಬ್ರು ರಕ್ತದಾನದಿಂದ ಐದಾರು ಜನ ಪೇಷಂಟ್ ನ ನಾವು ಕಾಪಾಡ್ಬೋದು. ಹೇಗಂದ್ರೆ ಅದ್ರಲ್ಲಿ ಮತ್ತೆ ಪ್ಲೇಟ್ಲೆಟ್ಲು ಪ್ಲಾಸ್ಮಾ ಹೀಗೆ ಎಕ್ಸ್ಟ್ರಾಕ್ಟ್ ಮಾಡಿ ಅವರು ಆ ಒಂದು ಒಬ್ರು ದಾನ ಮಾಡಿದ್ರೆ ರಕ್ತನ ಅದನ್ನ ಐದಾರು ಜನಗಳ ಪ್ರಾಣವನ್ನ ಉಳಿಸ್ಬೋದು. ಯಾಕಂದ್ರೆ ಅದು ತುಂಬಾ ಇಂಪಾರ್ಟೆಂಟ್. ಹೀಗೆ ಆ ಕಾರ್ಯಕ್ರಮಗಳನ್ನ ನಡೆಸೋದ್ರಿಂದ ಜನಗಳಲ್ಲಿ ಸೂಕ್ತ ಮಾಹಿತಿ ಬರುತ್ತೆ. ಓ ನಾವು ಕೊಡ್ಬೇಕು, ಇದರಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಅದು ಸಹ ಇಲ್ಲಿ ಮಾಡಿರೋದ್ರಿಂದ ಅದು ಒಂದು ಯಶಸ್ವಿ ಕಾರ್ಯಕ್ರಮ ಆಗಿದೆ. ಸೊ ಇದು ಆಮೇಲೆ ಇನ್ನೊಂದು ಮತ್ತೊಮ್ಮೆ ನಮ್ಮ ಯಜಮಾನ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅವರು ನೆರವಿಗೆ ಬಂದಂತ ಎಲ್ಲ ಸ್ನೇಹಿತರಾಗ್ಲಿ, ದೊಡ್ಡವರಾಗ್ಲಿ, ಚಿಕ್ಕವರಾಗ್ಲಿ, ನಂಗೆ ಹೆಸರುಗಳು ಅಷ್ಟು ಗೊತ್ತಿಲ್ಲ, ಕ್ಷಮಿಸಿ. ಎಲ್ಲರಿಗೂ ನನ್ನ ಅಭಿನಂದನೆಯನ್ನ, ಏನ್ ಹೇಳ್ತೀನಿ, ಕೃತಜ್ಞತೆಯನ್ನ ಸಲ್ಲಿಸ್ತೇನೆ.
Okay madam.
ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನನ್ನೆಲ್ಲ ಹಿತೈಷಿಗಳು ಹಾಗೂ ನನ್ನ ತಮ್ಮಂದಿರು, ವಿಶೇಷವಾಗಿ ನನ್ನ ತಮ್ಮಂದಿರು ನಮ್ಮ ಸಿಂಗೇನಗರ ಗ್ರಾಮದಲ್ಲಿ ಒಂದು ಒಳ್ಳೆಯ ಸಾಮಾಜಿಕ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಕಳೆದ ಬಾರಿನೂ ಇಟ್ಕೊಂಡಿದ್ರು, ಅದ್ರ ಹಿಂದಿನ ಬಾರಿನೂ ಇಟ್ಕೊಂಡಿದ್ರು. ನಾವು ಗ್ರಾಮದಲ್ಲಿ ಮೆಂಬರ್ ಆಗಿದ್ದೀವಿ, ಜನರ ಸೇವೆ ಮಾಡಬೇಕು. ಆ ಜನರ ಸೇವೆ ಈ ಒಂದು ಸಾಮಾಜಿಕ ಕಾರ್ಯದಲ್ಲಿ ನನಗೆ ಭಾಳ ಒಂದು ಶಕ್ತಿ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ಗ್ರಾಮದಲ್ಲಿ ಅನೇಕ ಜನರು, ಹಿರಿಯರು ಮತ್ತು ಎಲ್ಲ ವಯಸ್ಸಾದ ಮಹಿಳೆಯರೆಲ್ಲ ಇದ್ದಾರೆ. ಅವ್ರಿಗೆ ಒಂದು ಉಚಿತ ಕ್ಯಾಂಪನ್ನು ಹಾಕುವ ಮುಖಾಂತರ ನನ್ನ ಹುಟ್ಟುಹಬ್ಬವನ್ನು ಇಲ್ಲಿ ಆಚರಣೆ ಮಾಡಿದ್ದಾರೆ. ಇವತ್ತು ಮನುಷ್ಯ ಇವತ್ತು ಹುಟ್ಟುತ್ತಾನೆ, ಸಾಯ್ತಾನೆ, ಅದರ ಮಧ್ಯದಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿ ಹೋಗಬೇಕು. ಆ ಒಂದು ಒಳ್ಳೆ ಕೆಲಸ ನನಗೆ ಸಾಮಾಜಿಕ ಕೆಲಸ ಅಂತ ಹೇಳಿದ್ರೆ ಭಾಳ ಉತ್ಸಾಹ. ನನ್ನ ಹುಡುಗರಿಗೆ ಹೇಳೋದಷ್ಟೇ, ಸುಮ್ಮನೆ ಮೋಜು ಮಸ್ತಿ ಮಾಡೋ ಬದಲು ಜನರಿಗೆ ಜನರ ಪರವಾದಂಥ ಒಂದು ಕಾರ್ಯಕ್ರಮ ಕೊಡಬೇಕು. ಅದರಲ್ಲಿ ಇವತ್ತು ಅನೇಕ ಜನರು ಬಂದು ಹೆಲ್ತ್ ಚೆಕ್ ಮಾಡಿಸ್ಕೊಂಡು ಅವರ ಆರೋಗ್ಯವನ್ನು ಕಾಪಾಡುವ ಮುಖಾಂತರ ಮತ್ತು ಅನೇಕ ಜನರು ಕಣ್ಣಿನ ಸಮಸ್ಯೆಗಳಿದೆ, ಆ ಕಣ್ಣಿಗೆ ಒಂದು ಒಳ್ಳೆ ಕನ್ನಡಕವನ್ನು ಕೊಟ್ಟು ಅವರ ದೃಷ್ಟಿ ಒಳ್ಳೆ ದೃಷ್ಟಿ ಬರಂಗೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಅನೇಕ ಇನ್ನೇನು ನಮ್ಮ ಅನೇಕ ಜನರು ರಕ್ತ ರಕ್ತ ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇಂಥ ಒಂದು ಸಾಮಾಜಿಕ ಮಾಡೋ ಕೆಲಸ ಮಾಡೋದ್ರಿಂದ ನಮಗೆಲ್ಲೋ ಒಂದು ಕಡೆ ಜನರ ಶಕ್ತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದೆ ಮಾಡೋದಕ್ಕೆ ಒಂದು ಶಕ್ತಿ ಅಂತ ನಾನು ಭಾವಿಸ್ತೀನಿ. ಇವತ್ತು ತಾಲೂಕಿನಾದ್ಯಂತ ಎಲ್ಲ ನನ್ನ ಏನು ನೆಚ್ಚಿನ ಆತ್ಮೀಯರು ಎಲ್ಲರೂ ಮತ್ತು ವಿಶೇಷವಾಗಿ ನಮ್ಮ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರು ಆಗಮಿಸಿ ನನ್ನ ಹುಟ್ಟುಹಬ್ಬವನ್ನು ಒಂದು ಒಳ್ಳೆ ಬಂದು ಅವರ ಆಶೀರ್ವಾದ ಮಾಡಿಬಿಟ್ಟು ಹೋಗಿದ್ದಾರೆ. ಇವತ್ತು ನಮ್ಮ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಮತ್ತು ಆಶಾ ಕಾರ್ಯಕರ್ತರು ಇರ್ಬೋದು, ಮತ್ತು ವಿಶೇಷವಾಗಿ ವಿದ್ಯಾರ್ಥಿರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸುಮಾರು ಒಂದು ಇನ್ನೂರು ಜನ ಮಕ್ಕಳಿಗೆ ಬುಕ್ಸ್ ಕೊಡುವ ಮುಖಾಂತರ ಇವತ್ತು ನನ್ನ ಹುಟ್ಟುಹಬ್ಬ ಮಾಡಿದ್ದು ನಿಜವಾಗ್ಲೂ ನನಗೆ ಸಾರ್ಥಕ ಅನಿಸ್ತದೆ. ಯಾಕಂತ ಹೇಳಿದ್ರೆ ನಾವೇನು ದೊಡ್ಡ ಕುಟುಂಬದಲ್ಲಿ ಏನು ಹುಟ್ಟಿಲ್ಲ, ನಾವು ಬಡ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಒಂದು ಬಡವರ ಸೇವೆ ಮಾಡುವಂಥ ಕೆಲಸವನ್ನು ದೇವರು ನಮಗೆ ಶಕ್ತಿ ಕೊಟ್ಟಿದ್ದಾನೆ. ಅದರಲ್ಲಿ ವಿಶೇಷವಾಗಿ ಈ ಎಲ್ಲ ಒಂದು ಕೆಲಸ ಮಾಡೋದಕ್ಕೆ ಶಕ್ತಿ ನನ್ನ ಧರ್ಮಪತ್ನಿ, ನನ್ನ ಅರ್ಧಾಂಗಿನಿ ಚಾಮುಂಡೇಶ್ವರಿ ಮತ್ತು ವಿಶೇಷವಾಗಿ ನನ್ನ ತಂದೆ ತಾಯಿ ಆಶೀರ್ವಾದ ಮತ್ತು ಎಲ್ಲ ನನ್ನ ಕುಟುಂಬದ ಆಶೀರ್ವಾದದಿಂದ ಮತ್ತು ವಿಶೇಷವಾಗಿ ನಮ್ಮ ನೈನ್ ಪಿಲ್ಲರ್ಸ್, ನನ್ನ ಪ್ರಾಣಕ್ಕೆ ಸ್ನೇಹಿತರಾದಂಥ ನೈನ್ ಪಿಲ್ಲರ್ಸ್ ಬಳಗದವರು ಎಲ್ಲ ಒಟ್ಟಿಗೆ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿರೋದು ನಿಜವಾಗ್ಲೂ ನನಗೆ ಭಾಳ ಸಾರ್ಥಕ ಅನಿಸ್ತದೆ. ದೇವರು ಇದೇ ರೀತಿ ಇನ್ನು ಮುಂದಿನ ದಿನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡೋದಕ್ಕೆ ಒಂದು ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.